Hi friends, ಎಲ್ರಿಗೂ ನಮಸ್ಕಾರ. Welcome back to our channel. ತುಂಬ ದಿನದ ನಂತರ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಕೇಳ್ತಿದ್ರಲ್ವ, ಇನ್ನು ಮುಂದೆ ಡೈಲಿ ವ್ಲಾಗ್ ಬರುತ್ತೆ. ಒಂದಷ್ಟು ದಿನ ಲಾಂಗ್ ಗ್ಯಾಪ್ ಆದಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಮುಂಚೆ ಯಾವ ರೀತಿ ನನ್ನ ವ್ಲಾಗ್ಗಳನ್ನ ನೋಡಿ ಸಪೋರ್ಟ್ ಮಾಡ್ತಾಯಿದ್ರಿ, ಅದೇ ಥರ ಮುಂದೆನೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಈಗ ಗಂಟೆ 6:30 ಆಗಿದೆ ಬೆಳಗ್ಗೆ. ಬ್ರೇಕ್ಫಾಸ್ಟ್ ಮಾಡೋಣ, ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತನು ಇನ್ನೂ ಮಲಗಿದ್ದಾಳೆ. ಸೊ ಬೇಗ ಬೇಗ ಈಗ ಸ್ವಲ್ಪ ಕಾಫಿ ಮಾಡಿಬಿಟ್ಟು ಹಾಗೆಯೇ ಬಿಸಿಬೇಳೆಬಾತ್ ಮಾಡೋಣ ಅಂತೇಳಿ ತರಕಾರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿಯಾಗಿದೆ, ಮಾಡೋದಷ್ಟೇ ಬಾಕಿ ಇದೆ. ಕುಕ್ಕರ್ ಕೂಡ ರೆಡಿ ಇದೆ. ಓಕೆ, ಬಿಸಿಬೇಳೆಬಾತ್ ಮಾಡೋದನ್ನು ನಾನು ಡೀಟೇಲಾಗಿ ತೋರಿಸ್ತಾ ಇಲ್ಲ, ಆಲ್ರೆಡಿ ತುಂಬ ಸಲ ತೋರಿಸ್ಬಿಟ್ಟಿದ್ದೀನಿ. ಹಂಗಾಗಿ ಇವತ್ತು ಕುಕ್ಕರಲ್ಲೇ ಒಟ್ಟಿಗೆ ಒಗ್ಗರಣೆ ಹಾಕ್ಬಿಟ್ಟು ಬೇಳೆ, ಅಕ್ಕಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಸೊ ಇದೇ ಥರ ಮಾಡಿದರೆ ನಂಗೆ ಈಸಿ ಅನಿಸುತ್ತೆ. ಒಂದು ಸತಿ ತರಕಾರಿ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಕೊಂಡು ಆ ಥರನೂ ಕೂಡ ಮಾಡಿ ತೋರಿಸಿದ್ದೀನಿ. ಬಟ್ ಈ ಥರ ಮಾಡೋದ್ರಿಂದ ನಾನು ಜಾಸ್ತಿ ಇದೇ ಥರನೇ ಮಾಡೋದು. ಒಟ್ಟಿಗೆ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಒಟ್ಟಿಗೆ ಕೂಗಿಸ್ಬಿಟ್ರೆ ಈಸಿ ಅನಿಸುತ್ತೆ. ಅದು ಅಲ್ಲದೆ ಇವತ್ತು ಏನೋ ಗೊತ್ತಿಲ್ಲ, ಬೆಳಗ್ಗೆ 5 ಗಂಟೆಗೇ ಎದ್ಬಿಟ್ಟಿದ್ದೀನಿ. ಯೂಶ್ವಲಿ 6 ಗಂಟೆ, 6:15, 6:30 ಆ ಥರನೇ ಎದ್ದೇಳೋದು ನಾನು. ಇವತ್ತು 5 ಗಂಟೆಗೇ ಎಚ್ಚರಿಕೆ ಆಯಿತು. ಅಂದರೆ ತಲೆಯಲ್ಲಿತ್ತು ವ್ಲಾಗ್ನ ಶುರು ಮಾಡೋಣ ಇನ್ನು ಮುಂದೆ, ತುಂಬಾ ಲಾಂಗ್ ಗ್ಯಾಪ್ ಆಯಿತು, ಸರಿಯಾಗಿ ನಾನು ವ್ಲಾಗ್ಗಳನ್ನ ಹಾಕಿಲ್ಲ. ತುಂಬ ಜನ ಯಾಕೆ ವ್ಲಾಗ್ ಹಾಕಲ್ಲ ಅಂತ ಕೂಡ ಕೇಳಿದ್ದೀರ. ತುಂಬ ಜನ ನನ್ನನ್ನು ಮರ್ತೇ ಬಿಟ್ಟಿದ್ದೀರ ಅನಿಸುತ್ತೆ. ಅಂದರೆ ತುಂಬ ದಿನ ಗ್ಯಾಪ್ ಆಯ್ತಲ್ಲ, ಹಂಗಾಗಿ ಮರ್ತಿರ್ತೀರ. ಸೊ ಮರ್ತಿರೋರಿಗೆಲ್ಲ ಮತ್ತೆ ಜ್ಞಾಪಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಜ್ಞಾಪಿಸ್ಬಿಟ್ಟು ಮತ್ತೆ ಹೋಗ್ತೀನಿ ಅಂತ ಅಂದ್ಕೊಳ್ಬೇಡಿ. ಸ್ವಲ್ಪ ದಿನ ನನ್ನದೇ ಆದಂಥ ಒಂದಷ್ಟು ಪರ್ಸ್ನಲ್ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದಿದ್ದರಿಂದ ನಾನು ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ನು ಮುಂದೆ ಹಂಗಾಗಲ್ಲ, ಯಾಕಂದರೆ ನನಗೂ ಬೇಜಾರಿದೆ, ನಾನು ಯಾಕೆ ಇಷ್ಟೊಂದು ಗ್ಯಾಪ್ ಕೊಟ್ಬಿಟ್ಟೆ, ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ನನಗೇ ಬೇಜಾರಿದೆ. ಯಾಕಂದರೆ ಆ ಒಂದು ಡಿಸ್ಟೆನ್ಸ್ ಅನ್ನೋದು ತುಂಬ ಲಾಂಗ್ ಆಗಿಬಿಡ್ತು. ಮುಂಚೆ ಎಲ್ಲ ಏನೇ ನನಗೆ ಅನಿಸಿದ್ರು, ಏನಾದ್ರೂ, ಏನು ಹೋದ್ರೂ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಹೆಂಗೆ ಅನಿಸ್ಬಿಟ್ಟಿದೆ ಅಂತಂದರೆ, ಯಾವ ವಿಷಯನೂ ನಾನು ಜಾಸ್ತಿ ಏನು ಶೇರ್ ಮಾಡಲ್ಲ, ಅಂದರೆ ಶೇರ್ ಮಾಡಲ್ಲ ಅನ್ನೋಕ್ಕಿಂತ ವ್ಲಾಗೇ ಮಾಡ್ತಾ ಇಲ್ವಲ್ಲ, ಹಾಗಾಗಿ ನನಗೇ ತುಂಬ ಗ್ಯಾಪಾಗಿ ಏನೋ ಒಂಥರ ಮೌನಿ ಆಗಿಬಿಟ್ಟಿದ್ದೀನಿ ಅನಿಸುತ್ತೆ. ಯಾರ ಜೊತೆ ನನಗೆ ಜಾಸ್ತಿ ಫ್ರೆಂಡ್ಸ್ ಯಾರೂ ಇಲ್ಲ ಜಾಸ್ತಿ, ನಿಮಗೆ ಗೊತ್ತಿರೋ ಹಾಗೆ. ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಇಷ್ಟೇ ನನ್ನ ಪ್ರಪಂಚ. ಹಾಗಾಗಿ ನನಗೆ ಹಂಗೆ ಅನಿಸ್ತಾ ಇರುತ್ತೆ, ಅಯ್ಯೋ ನಾನು ಏನು ಮಾಡಿಬಿಟ್ಟೆ, 5-6 ವರ್ಷದಿಂದ ನಾನು ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಜನ ಸಂಪಾದನೆ ಮಾಡಿಕೊಂಡು ಇಷ್ಟೊಂದು ವರ್ಷದಿಂದ ವ್ಲಾಗ್ ಮಾಡಿಕೊಂಡು ಒಂದು ರೆಕಗ್ನೈಸ್ ಅಂತ ಪಡ್ಕೊಂಡು ಈಗ ಯಾಕೆ ನಾನು ಇಷ್ಟೊಂದು ಗ್ಯಾಪಲ್ಲಿ ಏನೋ ಸಣ್ಣ ಸಣ್ಣ ಇದಕ್ಕೋಸ್ಕರ ನಾನು ಬಿಟ್ಬಿಟ್ನಲ್ಲ ಅಂತ ಅನ್ಸೋದಕ್ಕೆ ಶುರುವಾಯಿತು. ನನ್ನ ಆತ್ಮೀಯರು ಕೂಡ, ನನ್ನ ಆತ್ಮೀಯ ಸ್ನೇಹಿತರು ಯಾರಿದ್ದಾರೆ ಕೆಲವರು ಬೆರಳೆಣಿಕೆ, ಅಂದರೆ ರಿಲೇಟಿವ್ಸಲ್ಲಿ ಮತ್ತು ನನಗೆ ಫ್ರೆಂಡು ಅಂತ ಒಬ್ಬ ಒಂದೆರಡು ಜನ ಮೂರು ಜನ ಇದ್ದಾರೆ. ನಾನು ಆವಾಗವಾಗ ಅವ್ರ ಜೊತೆ ಮಾತಾಡ್ತಾ ಇರ್ತೀನಿ. ಅವರು ಕೂಡ ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ಮಾಡು ಮಾಡು ಅಂತ ಅಂದರು. ಹಂಗಾಗಿ ನನಗೂ ಹೌದಲ್ವಾ, ನಾನು ಯಾಕೆ ವ್ಲಾಗ್ ಮಾಡೋದು ಬಿಟ್ಬಿಟ್ಟೆ ಅಂತ ಅನ್ಸೋದಕ್ಕೆ ಶುರುವಾಯಿತು. ಸೊ ಹಂಗಾಗಿ ನಾನು ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ನು ರೀಸನ್ ಹೇಳಬೇಕು ಅಂತಂದರೆ ಸಾಕಷ್ಟಿದೆ ನಾನು ವ್ಲಾಗು ಮಾಡದೇ ಇಲ್ದಿದ್ದಕ್ಕೆ, ಅದೆಲ್ಲ ಬೇಡ ರೀಸನ್ ಅಂತ ಅನ್ಕೋತೀನಿ. ಇನ್ನು ತನು ಬೇರೆ 10th ಇದ್ದಾಳೆ, ಇನ್ನು ಅವಳು ಓದೋದು ಅದು ಇದು ಅಂತೆಲ್ಲ ಇರುತ್ತೆ. ಆ್ಯಸ್ it is same ನನ್ನ ರೋಟೀನ್ ಹೇಗಿರುತ್ತೆ ಹಾಗೇ ಇರುತ್ತೆ. ನಾನು ಇತ್ತೀಚೆಗೆ ಎಲ್ಲೂ ಹೊರಗಡೆ ಹೋಗೋದು, ಬೇರೆ ದೇವಸ್ಥಾನಗಳಿಗೆ ಹೋಗೋದು, ಇನ್ನೆಲ್ಲಿಗೂ ಹೋಗೋದು, ನನಗೆ ಟೈಮೂ ಇಲ್ಲ, ಹೋಗೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾವುದೇ ಒಂದು ಬೇರೆ ರೀತಿ ವ್ಲಾಗ್ಗಳನ್ನ ಮಾಡೋಣ ಅಂದ್ರೂ ನನಗೆ ಆಗ್ತಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ದಿನ ನಾನು ಬಿಟ್ಟಿದ್ದಾಯಿತು ವ್ಲಾಗ್ ಮಾಡೋದು, ನಿಮಗೂ ಬೋರ್ ಆಗಬಾರ್ದು ಅಂತೇಳಿ. ಸೊ ಹಂಗಾಗಿ ಬಿಟ್ಟ ಮೇಲೆ ಅನ್ಸೋದಕ್ಕೆ ಶುರುವಾಯಿತು. ಸೊ ಏನು ಮಾಡಿಬಿಟ್ಟೆ ನಾನು ಇಷ್ಟೊಂದು ದಿನದಿಂದ ವ್ಲಾಗ್, ಇಷ್ಟು ವರ್ಷದಿಂದ ವ್ಲಾಗ್ ಮಾಡಿಕೊಂಡು ನನ್ನ ಕಷ್ಟ ಸುಖ, ನಾನು ಬೆಳೆದು ಬಂದಿದ್ದ ರೀತಿ ಎಲ್ಲ ನೀವು ನೋಡಿಕೊಂಡೇ ಬಂದಿದ್ದೀರ. ಯಾವ ಥರ ಇತ್ತು ನನ್ನ ಲೈಫು, ಏನು ಎಂತ ಅಂತೆಲ್ಲ. ಇವಾಗ ನಾನು ಏನೇನೋ ಸಿಲ್ಲಿ ರೀಸನ್ಗಳಿಗೆಲ್ಲ ಯಾಕೆ ವ್ಲಾಗ್ ಬಿಡಬೇಕು ಅಂತ ಅನ್ಸೋದಕ್ಕೆ ಶುರುವಾಗಿ ನನ್ನ ಮನಸ್ಸನ್ನು ನಾನೇ ಚೇಂಜ್ ಮಾಡಿಕೊಂಡು ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ಸ್ಪೆಷಲ್ಲಾಗಿ ನಿಮಗೆ ಹಾಗೆ ವ್ಲಾಗ್ ಮಾಡ್ತೀನಿ, ಹೀಗೆ ವ್ಲಾಗ್ ಮಾಡ್ತೀನಿ ಅಂತ ನಾನು ಖಂಡಿತ ನಿಮ್ಗೆ ಭರವಸೆ ಕೊಡಲ್ಲ. ನನ್ನ ಲೈಫ್ ಮುಂಚಿನ ಥರ ಇಲ್ಲ. ಅಂದರೆ ಮುಂಚಿನ ಥರ ನಾನು ತುಂಬ ಆ್ಯಕ್ಟಿವಾಗಿ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ನನ್ನ ಮೈಂಡ್ ಕೂಡ ಅಷ್ಟೊಂದು ಇವಾಗ ಓಡಲ್ಲ. ಗೊತ್ತಿಲ್ಲ, ನನಗೇನೆ ಒಂಥರ ಬ್ಲ್ಯಾಂಕ್ ಆಗಿದ್ದೀನಿ. ಓಕೆ, ಪರವಾಗಿಲ್ಲ. ಆದ್ರೂ ನನ್ನ ರೂಟೀನ್ ಲೈಫ್ ಹೇಗಿರುತ್ತೆ, ನನ್ನ ಫ್ಯಾಮಿಲಿ ಹೇಗಿದೆ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್ ಯಾವ ರೀತಿ ಇದ್ದೀವಿ ಅನ್ನೋದನ್ನು ನನ್ನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ನನ್ನಿಂದ ಸಾಧ್ಯವಾದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವ ರೀತಿ ಮುಂಚೆ ನನಗೆ ಕೊಡ್ತಾ ಇದ್ದೀರಾ ಅದೇ ರೀತಿ ಕೊಡ್ತೀರಾ ಅಂತ ಭಾವಿಸ್ತೀನಿ. ನನಗೂ ಅನ್ಸೋದಕ್ಕೆ ಶುರುವಾಯಿತು, ನಾನು ಒಂಟಿ ಏನೋ ಅಂತ ಅನ್ಸೋದಕ್ಕೆ ಶುರುವಾಯಿತು. ನಾನು ಏನೋ ವ್ಲಾಗಲ್ಲಿ ಹೇಳ್ಕೊಂಡು ಏನೋ ನಿಮ್ಮ ಜೊತೆ ಮಾತಾಡಿಕೊಂಡು ನಿಮ್ಮ ಕಮೆಂಟ್ಸ್ಗಳನ್ನ ಓದ್ಕೊಂಡು ಏನೋ ಒಂಥರ ನನ್ನ ಲೈಫ್ ಅವಾಗ ಒಂಥರ ಖುಷಿಯಾಗಿತ್ತು ಅಂತ ಅನಿಸುತ್ತೆ. ಇತ್ತೀಚೆಗೆ ಅನ್ಸೋದಕ್ಕೆ ಶುರುವಾಯಿತು, ಏನು ನನಗೆ ಸೈಲೆಂಟಾಗಿದ್ದೀನಿ ಒಬ್ಬಳೇ, ಏನೋ ಒಂಥರ ಯಾರ ಜೊತೆ ಜಾಸ್ತಿ ಮಾತಿಲ್ಲ, ಕಥೆ ಇಲ್ಲ, ವ್ಲಾಗ್ ಮಾಡಲ್ಲ, ಮನೆ ಕೆಲಸ ಅದೇ ಅಷ್ಟರಲ್ಲೇ ಏನೋ ಒಂಥರ ಅನ್ಸೋದಕ್ಕೆ ಶುರುವಾಯಿತು. ಹಂಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳು ಜೀವನ ಹೇಗಾಗ್ಬಿಡುತ್ತೆ ಅಂದರೆ, ಎಲ್ಲ ಲೈಫೆಲ್ಲ ಅಡುಗೆ ಮನೇಲಿ ಕಳೆದಂಗೆ ನಮ್ಮ ಲೈಫ್ ಹಿಂದೆ ತಿರುಗಿ ನೋಡಿಕೊಂಡಾಗ ಏನಪ್ಪ ಬರೀ ಅಡುಗೆ ಮನೆಯಲ್ಲೇ ನಾವು ನಮ್ಮ ಜೀವನನ ಕಳೆದ್ಬಿಟ್ವಿ, ಮನೆ ಕೆಲಸದಲ್ಲಿ ನಮ್ಮ ಜೀವನನ ಕಳೆದ್ಬಿಟ್ವಿ ಅನ್ಸೋದಕ್ಕೆ ಶುರುವಾಗುತ್ತೆ. ಒಂದು ಏಜ್ ಬಂದಾಗ ಹಂಗೆ ಅನ್ಸುತ್ತೆ. ಅಂದರೆ ಒಂದು ಏಜ್ ಆಗ್ತಾ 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 ಹಂಗೆ ಅನ್ಸೋದಕ್ಕೆ ಶುರುವಾಯಿತು. ನಾವು ಏನು ಮಾಡಿದ್ವಿ, ಏನು ನೋಡಿದ್ವಿ, ಏನು ಉಟ್ವಿ, ಏನು ತೊಟ್ವಿ, ನಮ್ಮನ್ನು ನಾವು ಹೇಗೆ ನೋಡ್ಕೊಂಡ್ವಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಸೊ ಅದು ನನಗೆ ತುಂಬ ದಿವಸದಿಂದ ಅನ್ಸೋದಕ್ಕೆ ಶುರು ಆಗಿದೆ ಆಲ್ರೆಡಿ. ಯಾಕೆಂದರೆ ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು, ಅದನ್ನು ನಾನು ಇತ್ತೀಚೆಗೆ ಮಾಡ್ತೀನಿ. ನನ್ನ ಬಗ್ಗೆ ನಾನು ಹೆಚ್ಚು ಕೇರ್ ತೊಗೊತೀನಿ, ನನ್ನನ್ನು ನಾನು ಹೆಚ್ಚು ಪ್ರೀತಿಸ್ತೀನಿ, ನಾನು ಇನ್ನೂ ಚೆನ್ನಾಗಿ ಬದುಕಬೇಕು ಅಂತ ಆಸೆ ಪಡ್ತೀನಿ, ಚೆನ್ನಾಗಿರಬೇಕು ಅನ್ನೋದನ್ನು ಆಸೆ ಪಡ್ತಾಯಿದ್ದೀನಿ ಇತ್ತೀಚೆಗೆ. ಮುಂಚೆ ಎಲ್ಲ ಹಂಗೆ ಅನ್ನಿಸ್ತಾ ಇರಲಿಲ್ಲ ನನಗೆ, ಇತ್ತೀಚೆಗೆ ಹಂಗೆ ಅನ್ಸೋದಕ್ಕೆ ಶುರುವಾಗಿದೆ. ಇವಾಗ ಇವಾಗ ನನ್ನ ಬಗ್ಗೆ ನಾನು ಸ್ವಲ್ಪ ಹೆಚ್ಚಾಗಿ ಕೇರ್ನ ತೊಗೊತಾ ಇದ್ದೀನಿ. ಹಾಗೆ ಬೇಳೆಭಾತೆಲ್ಲ ರೆಡಿ ಆಯಿತು. ಬೇಳೆಭಾತು ಬೇಗ ಬೇಗ ರೆಡಿ ಮಾಡಿ, ಅಂದರೆ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಳ ಮುಚ್ಚಬೇಕು. ಇನ್ನು ಸ್ವಲ್ಪ ಕುದಿ ಬರಲಿ ಅಂತೇಳಿ ಕಾಫಿ ಮಾಡಿಕೊಂಡೆ. ಒಂದು ಲೋಟ ಕಾಫಿ ಮಾಡಿಕೊಂಡು ಒಂದಷ್ಟು ನಿಮಿಷ ರಿಲ್ಯಾಕ್ಸಾಗಿ ಕುತ್ಕೊಂಡ್ಬಿಟ್ಟು ಫೋನ್ ಗೀನ್ ನೋಡಿಕೊಂಡು ಕಾಫಿ ಕುಡಿತಾಯಿದ್ರೆ ಅದರಲ್ಲೇ ಒಂಥರ ಖುಷಿ ಸಿಗುತ್ತೆ. ನಮಗೆ ಅಂತ ಖುಷಿ ಸಿಗೋದು ಇದರಲ್ಲೇ. ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸಾಗಿ ಒಂದು ಕಾಫಿನೋ ಟೀನೋ ಕುಡ್ಕೊಂಡು ಒಂಚೂರು ಫೋನೋ ಟಿವಿನೋ ನೋಡಿಬಿಟ್ವಿ ಅಂದರೆ ಎಷ್ಟೋ ಒಂಥರ ಆರಾಮ ಅನಿಸುತ್ತೆ. ಪ್ರತಿನಿತ್ಯದ routine same as it is ಇರುತ್ತೆ. ದಿನ ಬೆಳಗ್ಗೆ ಎದ್ದು ಬೇಗ ಬೇಗ ಅಡುಗೆ ಮಾಡು, ಮಕ್ಕಳನ್ನ ಸ್ಕೂಲಿಗೆ ಕಳಿಸು, ಗಂಡನ ಕೆಲ್ಸಕ್ಕೆ ಕಳಿಸು, ಮತ್ತು ಅದೇ ಕೆಲಸ ಮಾಡು, ಸ್ನಾನ ಮಾಡು, ಪೂಜೆ ಮಾಡು, ವಾರ ಮಾಡು, ಅಯ್ಯೋ ಬಟ್ಟೆ ತೊಳಿ, ಬಟ್ಟೆ ಒಣ ಹಾಕು, ಇದರಲ್ಲೇ ಜೀವನ ಕಳೆದೋಗ್ಬಿಡುತ್ತೆ. ಎಲ್ಲಾದರೂ ಹೊರಗಡೆ ಹೋಗೋಣ ಅಂದರೆ ಅಯ್ಯೋ ಏನಕ್ಕೆ ಹೋಗೋದು ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ನಮ್ಮನ್ನು ಒಳಗಡೆನೇ ಇಟ್ಕೊಂಡ್ಬಿಡ್ತೀವಿ, ಎಲ್ಲೂ ಹೊರಗಡೆ ತಿರುಗ್ದಂಗೆ ಒಂದು ಸೋಷಿಯಲ್ ಈವೆಂಟ್ಸ್ ಥರ, ಅಂದರೆ ಎಲ್ಲೂ ಯಾರ ಜೊತೆನೂ ಬೆರೀದಂಗೆ ಒಂಥರ ನಮ್ಮನ್ನು ನಾವೇ ಜೈಲಲ್ಲಿ ಕೂಡ ಹಾಕೊಂಡಂಗೆ ಆಗ್ಬಿಟ್ಟಿರುತ್ತೆ. ನನಗೂ ಇತ್ತೀಚೆಗೆ ಹಂಗೆ ಅನ್ಸೋದು ಶುರುವಾಗುತ್ತೆ. ಎಲ್ಲಾದರೂ ಹೋಗೋಣ ಅಂದರೆ ಟೈಮ್ ಸಿಗಲ್ಲ, ಏನಾದರೂ ಮಾಡೋಣ ಅಂತಂದರೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಏನೋ ಒಂಥರ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ಅನ್ನೋದಕ್ಕೆ ಶುರುವಾಗ್ಬಿಟ್ಟಿದೆ. ಇಷ್ಟೇ ಕೆಲಸ ಏನಪ್ಪ, ಇಷ್ಟೇ ಜೀವನ ಏನಪ್ಪ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿದೆ ನನಗೂ. ಇವಾಗಿವಾಗ ಸ್ವಲ್ಪ ಸ್ವಲ್ಪ ನನ್ನ ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಂಚೂರು ಹೊರಗಡೆ ಹೋಗೋದು, ಕೆಲಸ ಅದು ಇದು ಅಂದ್ಕೊಂಡು ಹೋಗೋದು, ಮತ್ತು ನನ್ನನ್ನು ನಾನು ಬದಲಾವಣೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಮುಂದೆ ಹೆಚ್ಚಾಗಿ ಆ್ಯಕ್ಟಿವ್ ಆಗಿರಬೇಕು, ಇನ್ನೂ ಹೊಸ ಹೊಸ ರೀತಿ ಏನಾದರೂ ಟ್ರೈ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸ್ವಲ್ಪ ನನ್ನನ್ನು ನಾನು ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕು, ಚೆನ್ನಾಗಿ ಓಡಾಡಬೇಕು. ಮೇಯ್ನಾಗಿ ನಾನು ಚೆನ್ನಾಗಿ ಓಡಾಡಬೇಕು, ಬೇರೆ ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡಬೇಕು ಅಂತೆಲ್ಲ ಆಸೆ ಇದೆ. ನೋಡೋಣ. 2025 ಅಂತೂ ಒಂಥರ ಡಿಪ್ರೆಷನಲ್ಲಿ ಕಳೆದೋಗ್ಬಿಡ್ತು. ರಿಯಲಿ ಡಿಪ್ರೆಷನಲ್ಲೇ ಇದ್ದೆ ಅಂತ ಅಂದ್ಕೊಳ್ಳಿ ನಾನು. 2026 ಆದರೂ ದೇವ್ರು ನನಗೆ ಚೆನ್ನಾಗಿ ಕೊಡಲಿ ಅಂತ ನಾನೇ ದೇವ್ರ ಹತ್ರ ಕೇಳ್ಕೊತೀನಿ. ನಿಮ್ಮ ವಿಶಸ್ ಕೂಡ ಇರಲಿ, ಯಾಕಂದರೆ ಸಾಕಾಯಿತು ಅನಿಸ್ತು 2025. ಇನ್ನೇನು ಡಿಸೆಂಬರು, ಇನ್ನೊಂದು 15 ದಿವಸ, ಇನ್ನೊಂದು 15 ದಿವಸನೂ ಇಲ್ಲ, 13 ದಿವಸ ಮುಗ್ದೋಗ್ಬಿಡುತ್ತೆ. ಇನ್ನು 2026ನೇ ಇಸ್ವಿ ಬಂತು. ಪ್ರತಿ ವರ್ಷ ಈ ವರ್ಷ ಹಾಗಿರಲಿ ಹೀಗಿರಲಿ ಅಂತ ಯೋಚನೆನೇ ಇರುತ್ತೆ. ಬಟ್ ಅದು ಏನೋ ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ವರ್ಸ್ಟಾಗೇ ಹೋಗ್ತಾಯಿದೆ ಒಂಥರ. ನೋಡೋಣ, ನೆಕ್ಸ್ಟು 2026 ಆದರೂ ಬೆಸ್ಟಾಗಿರುತ್ತಾ ನೋಡೋಣ. ಎಲ್ರಿಗೂ ಬೆಸ್ಟಾಗೇ ಇರಬೇಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಎಲ್ಲರ ಲೈಫು ಚೆನ್ನಾಗಿರಬೇಕು. 2026 ನಮ್ಮ ಯಾರು ನಮ್ಮ ದೇಶದಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲರೂ ಚೆನ್ನಾಗಿರಬೇಕು, ನಮ್ಮ ದೇಶ ಕೂಡ ಉದ್ಧಾರ ಆಗಬೇಕು ಅಂತಲೇ ಯೋಚಿಸ್ತೀನಿ. ಹಾಗೆ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ 7 ಗಂಟೆ 10 ನಿಮಿಷ ಆಗಿತ್ತು. ತನು ಎಬ್ಬಿಸ್ಬಿಟ್ಟು ತನು ರೆಡಿಯಾಗೋಗು ಅಂತ ಕಳಿಸಿ ನಾನಿವಾಗ ಬೆಳಗ್ಗೆನೇ ಹೊರಗಡೆ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಚಳಿಗಾಲ ಇರೋದ್ರಿಂದ ವಿಪರೀತ ಚಳಿ, ಹೊರಗಡೆ ಬೆಳಗ್ಗೆ ಕಾಲಿಡೋಕ್ಕಾಗಲ್ಲ, ಅಷ್ಟೊಂದು ಗಾಳಿ ಬರ್ತಾ ಇರುತ್ತೆ. ಇನ್ನು ಬೆಂಗಳೂರು ಕೇಳಬೇಕಲ್ಲ, ವಿಪರೀತ ಚಳಿ ಇರೋದ್ರಿಂದ ಒಂಥರ ಕೆಲಸ ಮಾಡೋದಕ್ಕೆ ಆಗಲ್ಲ. ಆ್ಯಕ್ಚುಲಿ ರಾತ್ರಿ ಇನ್ನು ಒಂದೆರಡು ಪಾತ್ರೆಗಳು ಹಾಗೆ ಬಿಟ್ಟಿತ್ತು, ಅದನ್ನು ಕೂಡ ಇವಾಗ ತೊಳೆದ್ಬಿಟ್ಟೇ ಈ ಕೆಲಸ ಮಾಡೋದಕ್ಕೆ ಬಂದೆ. ಅಂದರೆ ನನ್ನ ಹಸ್ಬೆಂಡ್ ಲೇಟಾಗಿ ಬಂದಿದ್ದರು, ಅವ್ರು ಬಂದು ಊಟ ಮಾಡುವ ಅಷ್ಟೊತ್ತಿಗೆ ರಾತ್ರಿ 11:30 ಆಗಿತ್ತು. ಅವಾಗ ಇನ್ನೇನು ಪಾತ್ರೆ ತೊಳೆಯೋಕ್ಕಾಗಲ್ಲ, ನೀರು ಬೇರೆ ನೈಟ್ ಟೈಮಲ್ಲಿ ಒಂದೊಂದು ಸತಿ ಬರ್ತಾ ಇರಲ್ಲ, ನೀರು ನಿಂತೋಗ್ಬಿಡುತ್ತೆ, ನೀರು ಬಿಟ್ಟಿರಲ್ಲ. ಹಾಗಾಗಿ ಪಾತ್ರೆ ಹಂಗೆ ಬಿದ್ದಿತ್ತು. ಅದನ್ನು ಕೂಡ ಇವಾಗ ಬೆಳಗ್ಗೆ ಚಳಿಯಲ್ಲೇ ತೊಳೆದೆ. ಫಸ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಬೇಳೆಭಾತು ಮಾಡಿದ್ಮೇಲೆ ಪಾತ್ರೆಗಳನ್ನ ತೊಳೆದೆ. ಯಾಕಂದರೆ ಆ ಚಳಿಗೆ ಕೈ ನೀರಲ್ಲಿ ಇಡೋಕ್ಕಾಗಲ್ಲ, ಆ ರೀತಿ ಐಸ್ ಕೊರ್ದಂಗೆ ಕೊರಿತಾ ಇರುತ್ತೆ. ನನ್ನ ಹಸ್ಬೆಂಡ್ ಬಿಸಿನೀರು ಕಾಯಿಸ್ಕೊಂಬಿಟ್ಟು ಪಾತ್ರೆ ತೊಳಿ ಅಂತಾರೆ, ಆದರೂ ನನಗಾಗಲ್ಲ, ಚಳಿ ಇದು ಮಾಡೋಕ್ಕಾಗಲ್ಲ. ಹಾಗಾಗಿ ಹೊರ್ಗಡೆ ಎಲ್ಲ ಗುಡಿಸಿ ರಂಗೋಲಿ ಇಟ್ಟೆ. ಇವಾಗ ಇಲ್ಲಿ ಸ್ವಲ್ಪ ನೋಡಿ ಗಿಡಗಳೆಲ್ಲ ಒಣಗ್ಕೊಂಡು ಹೋಗ್ತಾಯಿದೆ. ಅಂದರೆ ಸೇವಂತಿಗೆ ಗಿಡ ಎಲ್ಲ ಸ್ವಲ್ಪ ಒಣಗೋಗಿದೆ, ಆದ್ರೂ ಚಿಗುರು ಚೆನ್ನಾಗಿರೋ ಕಡೆ ಸ್ವಲ್ಪ ಹೂಗಳು ಬಿಟ್ಟಿತ್ತು, ಚೆನ್ನಾಗಿ ಹೂ ಬಿಡ್ತು ನಿಜವಾಗ್ಲೂ. ಈ ಸ್ವಲ್ಪ ಮಾತ್ರ ಅಲ್ಲಿ ಏನಕ್ಕೆ ಅಂತ ಗೊತ್ತಿಲ್ಲ, ಒಂದೆರಡು ಗಿಡಗಳು ಒಣಗ್ಕೊಂಡು ಹೋಗಿದೆ. ಅದರಲ್ಲೇ ಸ್ವಲ್ಪ ಬಾಗಿಲಿಗೆ ಹೂ ಇಡೋಣ ಅಂತೇಳ್ಬಿಟ್ಟು ಹೂ ಕುಯ್ಕೊಂಡೆ. ಇನ್ನು ಬೆಡ್ರೂಮು ಹಾಲು ಎಲ್ಲ ಕ್ಲೀನ್ ಮಾಡಬೇಕು. ತನು ಎದ್ದು ರೆಡಿ ಆದ್ಲು, ನನ್ನ ಹಸ್ಬೆಂಡ್ ಕೂಡ ಎದ್ದು ಅವರನ್ನು ಈಗ ರೆಡಿ ಆಗ್ತಾಯಿದ್ದಾರೆ. ಇನ್ನು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಆಮೇಲೆ ಅವರು ಹೋದ್ಮೇಲೆ ಮಾಡ್ಕೊತೀನಿ, ಬೆಳಗ್ಗೆನೇ ಆಗಲ್ಲ. ಇಷ್ಟು ಬ್ರೇಕ್ಫಾಸ್ಟ್ ಮಾಡಿ ಇದೆಲ್ಲ ರೆಡಿ ಮಾಡಿ ತನುಗೆ ಕಳಿಸೋಸ್ತಿಗೆ 8 ಗಂಟೆಗೆ 8:15 8:10 ಹಂಗೆ ಹೋಗ್ತಾಳೆ.
ಹಾಗೆ ಅವಳು ಬೇಗ ಬೆಳಗ್ಗೆನೇ ಎದ್ದೇಳಲ್ಲ, ಸ್ವಲ್ಪ ಲೇಟಾಗಿ ಎದ್ದಂತಾಳೆ. ಬೆಳಗ್ಗೆ ನಾನೇ ಬೇಗ ಎಬ್ಬಿಸ್ತಾ ಇಲ್ಲ, ಚಳಿ ಬೇರೆ ವಿಪರೀತ ಇದೆ ಅಲ್ವಾ, ಹಂಗಾಗಿ ಚಳಿಯಲ್ಲಿ ಎದ್ದೇಳೋಕ್ಕಾಗಲ್ಲ ಅಂಥೇಳಿ ಬೇಗ ಎಬ್ಬಿಸ್ತಾ ಇಲ್ಲ.
ಏನಪ್ಪ ಅಂತಂದರೆ, ಬೇಗನೆ ಎದ್ದು ಓದ್ಕೊಳಕ್ಕೆ ಕೂತ್ಕೊಳ್ತಾಳೆ ಬೆಳಗ್ಗೆ. ಅಂದರೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ಏನೋ ಒಂಥರ ಹುಷಾರಿಲ್ದೇ ಇರೋ ಥರ ಬರ್ತಾ ಇರ್ತಾಳೆ. ವೆದರ್ ಬೇರೆ ಸರಿ ಇಲ್ವಲ್ಲ, ಹಂಗಾಗಿ ಬೆಳಗ್ಗೆ ಎಬ್ಬಿಸ್ತಾ ಇಲ್ಲ. ಎಕ್ಸಾಮ್ ಟೈಮ್ಗಳಲ್ಲಿ, ಟೆಸ್ಟ್ ಟೈಮ್ಗಳಲ್ಲಿ ಮಾತ್ರ ಬೆಳಗ್ಗೆ ಅವಳೇನೆ ಎದ್ಬಿಟ್ಟು ರೆಡಿ ಆಗ್ತಾಳೆ. ಇವಾಗೇನು ನಾನೇನೆ ಚಳಿಗಾಲ ಅಲ್ಲ ಅಂತೇಳಿ ಎಬ್ಬಿಸ್ತಾ ಇಲ್ಲ. ಯಾಕಂದರೆ ಸ್ಕೂಲಲ್ಲಿ ಕೂಡ ಸ್ಪೆಷಲ್ ಕ್ಲಾಸ್ ಇರುತ್ತೆ, ಮತ್ತು ಟ್ಯೂಷನಿಗೆ ಓಡೋಗ್ಬೇಕು 6 ಗಂಟೆಗೆ. ಒಂದೊಂದು ದಿವಸ 6 ಗಂಟೆಗೆ ಇರುತ್ತೆ, ಒಂದೊಂದು ದಿವಸ 7:30ಗೆ ಇರುತ್ತೆ, ಮತ್ತು 9 ಗಂಟೆ ರಾತ್ರಿ ತನಕ ಟ್ಯೂಷನಲ್ಲಿ. ಅವಳಿಗೆ ಪಾಪ ಸಾಕಪ್ಪ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. ನನಗೇ ನೋಡಿ ನೋಡಿ ನನಗೇನೆ ಬೇಜಾರಾಗುತ್ತೆ ಒಂದೊಂದು ಸತಿ. ಏನು ಈಗಿನ ಕಾಲದಲ್ಲಿ ಮಕ್ಕಳು ಹಿಂಗೆ ಓದಬೇಕಲ್ಲಪ್ಪ, ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಎಫರ್ಟ್ ಹಾಕಿದರೂ ಕೂಡ ಮಾರ್ಕ್ಸ್ ತೆಗೆಯೋದು ಎಷ್ಟು ಕಷ್ಟ ಇದೆ, ಎಷ್ಟು ಓದಬೇಕು ಅಂತ ಅನಿಸುತ್ತೆ. ನಮ್ಮ ಕಾಲದಲ್ಲಿ ಹಂಗಿರಲಿಲ್ಲ. ನಮಗೆಲ್ಲ ತುಂಬ ಓದು ಓದು ಅಂತ ಪ್ರೆಷರ್ ಹಾಕೋರು ಇರಲಿಲ್ಲ, ಟ್ಯೂಷನ್ಗಳು ಆ ಥರದ್ದೆಲ್ಲ ಏನೂ ಇರಲಿಲ್ಲ. ಅಂದರೆ ಟ್ಯೂಷನ್ಗಳೆಲ್ಲ ಹೋಗೋರೆಲ್ಲ ಹೋಗೋರು. ನಾವು ಹಳ್ಳಿಯಲ್ಲಿ ಎಲ್ಲಿಂದ ಮತ್ತೆ ಸಿಟೀಲಿ ಮತ್ತೆ ಟ್ಯೂಷನಿಗೆ ಹೋಗ್ಕೊಂಡು, ಟ್ಯೂಷನ್ ಗೀಷನ್ ಅಂತೇನು ನಾವು ಹೋಗಲಿಲ್ಲ. ಆದರೂ ಚೆನ್ನಾಗೇ ಓದುತ್ತಾ ಇದ್ವಿ. ನಾವು ಅಷ್ಟೆಲ್ಲ ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದು, ಬಸ್ ಸಿಗದಿದ್ದಾಗ ನಡ್ಕೊಂಡು ಹೋಗ್ತಾಯಿದ್ವಿ. ಊರಿಂದ ಸಿಟಿ ತನಕ ನಡ್ಕೊಂಡು ಹೋಗಿ, ಸ್ಕೂಲಿಗೆ ಬ್ಯಾಗ್ ಹೊತ್ಕೊಂಡು, ಲಂಚ್ ಬ್ಯಾಗ್ ಹೊತ್ಕೊಂಡು ಹೋಗಿ ಬರ್ತಾಯಿದ್ವಿ. ಈಗಿನ ಕಾಲದ ಮಕ್ಕಳು ನಮ್ಮ ಥರ ಸ್ಟ್ರಾಂಗೇ ಇಲ್ಲ ಬಿಡಿ. ಇವಾಗಿನ ಕಾಲದ ಮಕ್ಕಳು ತುಂಬಾ ವೀಕು. ಬ್ಯಾಗ್ ಹೊತ್ಕೊಂಡು ಬರೋದಕ್ಕೆ ಸುಸ್ತಾಗ್ತಾರೆ. ನಾವು ಅವಾಗ ಅಷ್ಟೊಂದು ಬುಕ್ಸು ಬ್ಯಾಗು ಎಲ್ಲ ಹೊತ್ಕೊಂಡು, ಛತ್ರಿ ಎಲ್ಲ ಹಿಡ್ಕೊಂಡು ಸ್ಕೂಲಿಗೆ ಹೋಗಿ, ಅದು ನಮ್ಮೂರಲ್ಲಿ ಏನಾಗೋದು ಅಂದರೆ ಬಸ್ಸೇ ನಿಲ್ಲಿಸ್ತಾ ಇರಲಿಲ್ಲ. ಬಸ್ ಹಿಂದ್ಗಡೆ ಓಡಬೇಕಾಗಿತ್ತು. ಬಸ್ಸು ಹಿಂದ್ಗಡೆ ಈ ಇದಿರುತ್ತೆ, ಏಣಿ ಎಲ್ಲ ಇರುತ್ತೆ, ಅದ್ರಲ್ಲಿ ತುಂಬ ಜನ ಇರೋರು. ನಮಗೆ ಏನು ಇದೇನಿರುತ್ತೆ ಸ್ಟಾಪ್ ಅಂದರೆ ಡೋರ್ ಏನಿರುತ್ತೆ, ಅಲ್ಲೊಂಚೂರು ಜಾಗ ಸಿಕ್ಕರೆ ಸಾಕಪ್ಪ ಅಂತ ಹತ್ಕೊಂಡು ಅಂಟ್ಕೊಂಡು ಹೋಗ್ತಾಯಿದ್ವಿ ಬಸ್ಸೊಳಗಡೆ ಫುಲ್ಲು ರಶಲ್ಲಿ. ಇವಾಗಿನ ಕಾಲದಲ್ಲೆಲ್ಲ ಹಂಗೆಲ್ಲ ಹೋಗೋಕ್ಕಾಗಲ್ಲ. ಇವಾಗಿನ ಜನನೇ ಸರಿ ಇಲ್ಲ ಅನಿಸುತ್ತೆ ಫ್ರೆಂಡ್ಸ್ ಒಂದೊಂದು ಸತಿ ನಿಜವಾಗ್ಲೂ. ನಮ್ಮ ಕಾಲದಲ್ಲಿ ಆ ಕೆಟ್ಟ ಭಾವನೆಗಳು, ಕೆಟ್ಟ ರೀತಿಗಳು ಆ ಥರದ್ದೆಲ್ಲ ಇರಲಿಲ್ಲ ನಾವು ಸ್ಕೂಲಿಗೆ ಹೋಗೋ ಮಕ್ಕಳು ಇದ್ದಾಗ. ಇವಾಗ ನಮ್ಮ ಮಕ್ಕಳು ಒಂದು 5 ನಿಮಿಷ ನಮ್ಮ ಮನೆಗೆ ಲೇಟಾಗಿ ಬಂದರು ಅಂದರೆ ತಲೆಯಲ್ಲಿ ಟೆನ್ಷನ್ ಶುರುವಾಗುತ್ತೆ, ಏನು ಬರಲಿಲ್ವಲ್ಲ ಬರಲಿಲ್ವಲ್ಲ ಅಂತೇಳ್ಬಿಟ್ಟು. ಆವಾಗೆಲ್ಲ ಭಯ ಇರಲಿಲ್ಲ ನಮಗೆ. ಆರಾಮಾಗಿ ಸ್ಕೂಲಿಗೆ ಹೋಗಿ ಬರ್ತಾಯಿದ್ವಿ, ನಡ್ಕೊಂಡು ಹೋಗಿ ಬರ್ತಾಯಿದ್ವಿ, ನಡ್ಕೊಂಡು ಬರ್ತಾಯಿದ್ವಿ. ಬಿಸಿಲು ನೋಡ್ತಾ ಇರಲಿಲ್ಲ, ಮಳೆ ನೋಡ್ತಾ ಇರಲಿಲ್ಲ. ಆಗಿನ ಜೀವನನೇ ಏನೋ ಒಂಥರ ಚೆನ್ನಾಗಿತ್ತು ಅನಿಸುತ್ತೆ. ಫುಲ್ ಆ್ಯಕ್ಟಿವ್ ಆಗಿದ್ವಿ, ಯಾರಿಗೂ ಭಯ ಪಡ್ತಾ ಇರಲಿಲ್ಲ. ಯಾರಾದರೂ ಊರಲ್ಲಿ ಸೈಕಲ್ ಸಿಕ್ಕಿದ್ರೆ ಸೈಕಲಲ್ಲಿ ಹತ್ಕೊಂಡು ಹೋಗೋದು, ಬೈಕಲ್ಲಿ ಸಿಕ್ಕಿದ್ರೆ ಬೈಕಲ್ಲಿ ಹತ್ಕೊಂಡು ಹೋಗೋದು. ಅಂದರೆ ಕೈ ಅಡ್ಡಾಕಿದ್ರೆ ಪಾಪ ನಿಲ್ಲಿಸೋರು, ನಿಲ್ಲಿಸಿ ನಮ್ಮನ್ನು ಸ್ವಲ್ಪ ಅಷ್ಟು ದೂರ ಸ್ಕೂಲ್ ತನಕ ಡ್ರಾಪ್ ಮಾಡೋರು, ಒಂದಷ್ಟು ದೂರ ಡ್ರಾಪ್ ಮಾಡೋರು. ಹಂಗೆಲ್ಲ ಒಂಥರ ಜೀವನ ಬಾಳ್ಕೊಂಬಂದಿದ್ದು ಒಂಥರ ಅವಾಗಿನ ಕಾಲನೇ ಒಂಥರ ನಂಬಿಕೆ ಇರುವಂಥ ಕಾಲ. ಕೆಟ್ಟ ರೀತಿ ಜನಗಳು ಅಷ್ಟೊಂದು ಇರಲಿಲ್ಲ. ಇವಾಗೆಲ್ಲ ಹಾಗಲ್ಲ, ಇವಾಗ ಭಾಳ ನಮ್ಮ ಮಕ್ಕಳನ್ನ ಹುಷಾರಾಗಿ ಎಚ್ಚರಿಕೆಯಿಂದ ನೋಡ್ಕೋಬೇಕು, ಆಗಿದೆ ಕಾಲ. ಸೊ ಹಾಗಾಗಿ ಮಕ್ಕಳಿಗೆ ಇವಾಗಿನ ಬೆಳವಣಿಗೆನೂ ಸರಿ ಇಲ್ಲ ಅನಿಸುತ್ತೆ. ಫೋನು ಫೋನಲ್ಲಿ ಎಲ್ಲ ಥರದ ವಿಚಾರಗಳಿರುತ್ತೆ, ಫೋನ್ ನೋಡ್ತಾರೆ. ಮಕ್ಕಳಿಗೆ ಒಂಥರ ಬೇರೆ ರೀತಿಯ ಮನೋಭಾವನೆಗಳು ಹುಟ್ಬಿಡುತ್ತೆ ಇತ್ತೀಚೆಗೆ. ನಮ್ಮ ಕಾಲದಲ್ಲಿ ನಮ್ಗೆ ಅದೆಲ್ಲ ಗೊತ್ತೇ ಇಲ್ಲ. ಏನೋ ಒಂಥರ ಬದುಕು, ಆ ಬದುಕೇ ಚೆನ್ನಾಗಿತ್ತು ಅನಿಸುತ್ತೆ. ಆ ಥರದ ಕಾಲನೇ ಇರಬೇಕಿತ್ತು ಅನಿಸುತ್ತೆ. ಕಾಲ ಎಲ್ಲ ಬದಲಾಗ್ತಾಯಿದೆ. ಇವಾಗ ಏನು ತಿಂದರೂ ಕಷ್ಟ, ಏನು ಎಲ್ಲೋದ್ರೂ ಕಷ್ಟ, ಆ ಥರ. ಆವಾಗ ಏನು ಬೇಕು ಅದನ್ನೇ ತಿಂತಾಯಿದ್ವಿ. ಕೆರೆ ನೀರಲ್ಲೆಲ್ಲ ಹಣ್ಣೆಲ್ಲ ತೊಳ್ಕೊಂಡು ತಿಂತಾಯಿದ್ವಿ. ಅಯ್ಯೋ ಏನು ಹುಣ್ಸೆಹಣ್ಣು ಸಿಕ್ಕರೆ ಹುಣ್ಸೆಹಣ್ಣು, ಮಾವಿನ ಹಣ್ಣು ಸಿಕ್ಕಿದ್ರೆ ಮಾವಿನ ಹಣ್ಣು, ಅದನ್ನು ಹಂಗೆ ಬಟ್ಟೆಲಿ ಒರೆಸ್ಕೊಳ್ತಾಯಿದ್ವಿ, ತಿಂತಾಯಿದ್ವಿ. ಆವಾಗಿನ ಲೈಫೇ ಒಂಥರ, ನಮಗೇನು ಕಾಯಿಲೆ ಇರಲಿಲ್ಲ, ಕಷ್ಟ ಇರಲಿಲ್ಲ. ಇವಾಗ ಒಂಚೂರು ಅಲ್ಲಿ ಇಲ್ಲಿ ನೀರು ಕುಡಿದ್ರೆ ಸಾಕು, ಶೀತ, ಕೆಮ್ಮು, ಜ್ವರ, ಗಂಟ್ಲೇ ಹೋಗ್ಬಿಡುತ್ತೆ. ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಗಂಟ್ಲೇ ಹೋಗ್ಬಿಡುತ್ತೆ ಮಾತಾಡೋಕ್ಕಾಗದೆ. ಆ ರೀತಿ ನಮ್ಮ ಬಾಡಿ ಕೂಡ ತುಂಬ ಸೆನ್ಸಿಟಿವ್ ಆಗಿಬಿಟ್ಟಿದೆ ಇತ್ತೀಚೆಗೆ. ನನಗೆ ಏನು ಅನಿಸುತ್ತೆ ಅಂದರೆ, ಕರೋನಾ ಇಂಜೆಕ್ಷನ್ ಏನು ಹಾಕ್ಸ್ಕೊಂಡ್ವಿ ನೋಡಿ ಕೋವಿಡ್ದು, ನಾನು ಯಾವುದೋ ಕೋವ್ಯಾಕ್ಸಿನ್ ಹಾಕ್ಸ್ಕೊಂಡೆ ಅನಿಸುತ್ತೆ. ಕೋವ್ಯಾಕ್ಸಿನ್ ಏನೋ ಇರಬೇಕು, ಅದನ್ನೇ ಅದ್ರ ಹೆಸರೇ ಇರ್ಬೇಕು, ಅದ್ರ ಹೆಸರು ಕೂಡ ಮರ್ತೋಗ್ಬಿಟ್ಟಿದೆ. ಬಾಡಿ ಅಂತೂ ತುಂಬ ವೀಕ್ ಆಗಿಬಿಡ್ತು ಫ್ರೆಂಡ್ಸ್, ನಿಜವಾಗ್ಲೂ ನನಗಂತೂ ತುಂಬಾ ವೀಕ್ ಆಗಿದೆ. ನನಗೆ ಮುಂಚಿನ ಥರ ಸ್ಟ್ರೆಂತೇ ಇಲ್ಲ ಅನಿಸುತ್ತೆ, ತುಂಬ ಸುಸ್ತಾಗ್ಬಿಡ್ತೀನಿ ಅನಿಸುತ್ತೆ ನನಗೆ. ಎಲ್ಲರೂ ಹೊರಗಡೆ ಹೋಗಿ ಏನೋ ಕೆಲಸ ಅಂತ ಏನೋ ಹೋಗ್ಬಿಟ್ಟು ಬಂದೆ ಮನೆಗೆ ಅಂತಂದರೆ ಫುಲ್ಲು ಸುಸ್ತಾಗ್ಬಿಟ್ಟಿರ್ತೀನಿ. ಒಂದಷ್ಟು ದೂರ ನಡ್ಕೊಂಡು ಹೋಗಿ ಬಂದೆ ಅಂದ್ರೂ ಸುಸ್ತಾಗ್ಬಿಟ್ಟಿರ್ತೀನಿ. ಉಸಿರು ಉಯ್ಕೊಳ್ಳೋಂಗಾಗುತ್ತೆ, ಮೇಲೆ ಎದ್ದು ಉಸಿರು ಉಯ್ಕೊಳ್ಳೋಂಗಾಗುತ್ತೆ, ಆ ರೀತಿ ಆಗುತ್ತೆ. ಹಾಗೆ ಇನ್ನು ಲಂಚ್ ಬಾಕ್ಸಿಗೆಲ್ಲ ಹಾಕಿ ಆದಮೇಲೆ ಇನ್ನು ತನುಗೆ ತಲೆ ಬಾಚ್ತಾಯಿದ್ದೀನಿ. ತನು ಹೇರೆಲ್ಲ ಕಟ್ ಮಾಡಿದ್ದೆ, ನೀವು ನೋಡಿದರೆ ಈಗ ಒಂಚೂರು ಬೆಳೆದೈತೆ. ನನ್ನ ಕೂದಲು ಸ್ವಲ್ಪ ಬೆಳೆದಿದೆ, ಆದರೆ ಸಣ್ಣ ಆಗಿದೆ. ಹಾಗೆ ನನ್ನ ಹಸ್ಬೆಂಡ್ಗೆ ತಿಂಡಿ ಹಾಕಿ ಕೊಟ್ಟಿದ್ದೀನಿ, ಅವರು ತಿಂತ ತನುಗೂ ತಿನ್ನಿಸ್ತಾರೆ. ಟೈಮ್ ಆಗಿಬಿಡುತ್ತಲ್ಲ, ಅವ್ಳು ಕೂತ್ಕೊಂಡು ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನೋಕ್ಕೂ ಕೂಡ ಟೈಮ್ ಇರೋಲ್ಲ. ರಾತ್ರಿ ಮಲಗೋದು ಲೇಟ್ ಆಗುತ್ತೆ. 9 ಗಂಟೆಗೆ ಬಂದಾದಮೇಲೆ ಮತ್ತೆ ಟ್ಯೂಷನಿಂದ ವರ್ಕು, ಮತ್ತು ಸ್ಕೂಲಲ್ಲಿ ಓದೋದು, ಅದು ಇದು ಎಲ್ಲ ಇರುತ್ತೆ. 12 ಗಂಟೆ, 12:30, ಒಂದೊಂದು ದಿವಸ 1 ಗಂಟೆ ಹಂಗೆ ಮಲ್ಕೊತಾಳೆ. ಹಂಗಾಗಿ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ. ನಾನೇ ಲೇಟಾಗಿ 6:45, 6:30 ಹಂಗೆ ಬರ್ಸ್ತೀನಿ. ಇನ್ನು ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಅದು ಇದು ಅನ್ನೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಗ್ಬಿಡುತ್ತೆ. ಓಕೆ, ಹೀಗೆಲ್ಲ ತಿಂದಿದ್ದೆಲ್ಲ ಆಯಿತು. ಇನ್ನು ನನ್ನ ಹಸ್ಬೆಂಡು ಟೋಪಿ ಹುಡುಕ್ತಿದ್ರು, ಅವ್ರಿಗೂ ಟೋಪಿ ಎಲ್ಲ ಕೊಟ್ಟಿದ್ದಾಯಿತು. ನಾವು ಹೊರಗಡೆ ತುಂಬ ಗಾಳಿ ಅಲ್ವಾ, ಅವ್ರಿಗೂ ಶೀತ ಕೆಮ್ಮೆಲ್ಲ ಆಗುತ್ತೆ ಅಂತೇಳಿ ಇಬ್ಬರು ಇವಾಗ ರೆಡಿಯಾಗಿ ಹೊರಟರು. ಜರ್ಕಿನೆಲ್ಲ ಹಾಕ್ಕೊಂಡು ನನ್ನ ಹಸ್ಬೆಂಡು ಬೆಚ್ಚಗೆ ಹೋಗ್ತಾಯಿದ್ದಾರೆ, ಚಳಿ ಅಂತೇಳಿ. ಆ ಜರ್ಕಿನ್ ಕೂಡ ಚಳಿ ತಡೆಯಲ್ಲ ಅಂತಾರೆ, ಅಷ್ಟು ಗಾಳಿ ಬೆಂಗಳೂರಲ್ಲಿ. ಈ ಚಳಿ ಎಲ್ಲ ಹೋಗ್ಬಿಟ್ರೆ ಸಾಕಾಗಿದೆ. ಇನ್ನು ತನು ಕೂಡ ರೆಡಿಯಾಗಿ ನಿಂತಿದ್ದಾಳೆ, ಅವರಪ್ಪನ ಕಾಯ್ತಾ, ಬಾರಪ್ಪ ಲೇಟಾಯಿತು, ಬಾರಪ್ಪ ಲೇಟಾಯ್ತು. ನನ್ನ ಹಸ್ಬೆಂಡ್ ಸ್ಲೋವಾಗಿ ಹೊರಡೋ ಅಷ್ಟೊತ್ತಿಗೆ ಅವಳು ಸಿಟ್ಟು ಸಿಟ್ಟೇ ಮಾಡ್ತಾಯಿರ್ತಾಳೆ, ಲೇಟಾಯಿತು ಲೇಟಾಯಿತು ಅಂತ. 8:15 ಆಗಿಬಿಟ್ಟಿರುತ್ತೆ. ನನ್ನ ಹಸ್ಬೆಂಡ್ ನಿಧಾನಕ್ಕೆ ಹೊರಡ್ತಾಯಿರ್ತಾರೆ. ಅವರು ಸ್ವಲ್ಪ ತಿಂದು ನೀರು ಕುಡಿದು ಕೀ ಎತ್ಕೊಂಡು ಫೋನ್ ಎತ್ಕೊಂಡು ಅದೆಲ್ಲೈತೆ ಇದೆಲ್ಲೈತೆ ಬ್ಲೂಟೂತ್ ಎಲ್ಲೈತೆ ಅದು ಇದು ಅಂತ ಹುಡುಕ್ತಾ ಇರ್ತಾರೆ. ಹಾಗಾಗಿ ತನುಗಲ್ಲೇ ಸಿಟ್ಟತ್ತುತ್ತಾ ಇರುತ್ತೆ, ಬಾರಪ್ಪ ಬೇಗ ಲೇಟಾಯಿತು ಅಂತಿರ್ತಾಳೆ. ಬಾಟ್ಲುಗಳನ್ನೆಲ್ಲ ತೊಗೊಂಡು ಇವಾಗ ಬ್ಯಾಗ್ ಹಾಕ್ಕೊಂಡು ಹೊರಟರು.
ತನುನ ಡ್ರಾಪ್ ಮಾಡಿಬಿಟ್ಟು ಅವ್ರು ಡ್ಯೂಟಿಗೆ ಹೋಗ್ತಾರೆ. ಇನ್ನು ಅವರು ಡ್ಯೂಟಿಗೆ ಹೋದ್ಮೇಲೆ ಇನ್ನು ನನ್ನ ಕೆಲಸ ಮಾಮೂಲಿಯಾಗಿ ಇನ್ನು ಗುಡಿಸ್ಕೊಳ್ಳೋದು ಅದು ಇದೆಲ್ಲ ಇರುತ್ತೆ. ಹೋದ ತಕ್ಷಣ ಎಲ್ಲ ಮಾಡಲ್ಲ, ಹೋದ ತಕ್ಷಣ ಮಾತ್ರ ಸ್ವಲ್ಪ ಆರಾಮಾಗಿ ಹೋಗ್ಬಿಟ್ಟು ಮಂಚದ ಮೇಲೆ ಮಲ್ಕೊತೀನಿ, ಇದಂತೂ ಸತ್ಯ. ಸ್ವಲ್ಪ ಮಂಚದ ಮೇಲೆ ಆರಾಮಾಗಿ ಮಲ್ಕೊಂಡು ಫೋನ್ ಗೀನ್ ನೋಡಿಕೊಂಡು 9:15 9:30 ತನಕ ಫೋನ್ ಏನಾದ್ರು ನೋಡಿಕೊಂಡು ಇನ್ಸ್ಟಾಗ್ರಾಮ್ ಅದು ಇದು ನೋಡ್ತಾ ಇರ್ತೀನಿ. ಅದು ಇದು ನೋಡಿಕೊಂಡು ಯಾವುದಾದ್ರೂ ವೀಡಿಯೋಸ್ ನೋಡಿಕೊಂಡು ಆಮೇಲೆ ಎದ್ದು ಗುಡಿಸ್ಕೊಂಡು ಒರೆಸ್ಕೊಂಡು ಅದು ಕೆಲಸ ಮಾಡ್ತೀನಿ. ಹೋದ ತಕ್ಷಣ ಕಸ ಗುಡಿಸಲ್ಲ, ಒಂದು ಅರ್ಧ ಒಂದು ಮುಕ್ಕಾಲು ಅವರ್ ಆದಮೇಲೆ ಕಸ ಗುಡಿಸೋದು. ಇಲ್ಲಿಂದ ತನ್ನನ್ನು ಹಗ್ ಮಾಡಿ ಬಾಯ್ ಮಾಡಿ ಕಳಿಸಿದ ಮೇಲೆ ಮತ್ತೆ ಅವಳು ವೆಯ್ಟ್ ಮಾಡ್ತಿರ್ತಾಳೆ, ನಮ್ಮಮ್ಮ ಬಾಲ್ಕನಿಗೆ ಬಂದು ನನಗೆ ಟಾಟಾ ಮಾಡುತ್ತಾ ಅಂಥೇಳಿ. ಹಂಗಾಗ್ಬಿಟ್ಟು ಮತ್ತೆ ಬಂದುಬಿಟ್ಟು ಬಾಲ್ಕನಿಗೆ ಬಂದು ನಿಂತ್ಕೊಂಡು ಅವಳಿಗೆ ಟಾಟಾ ಮಾಡಿಬಿಟ್ಟು ಬಾಯ್ ಮಾಡಿಬಿಟ್ಟು ಒಂದು ಪ್ಲೈನ್ ಕಿಸ್ ಕೊಟ್ಬಿಟ್ಟು ಕಳಿಸ್ಬೇಕು. ಹಿಂಗೆ ಆಗಿಬಿಟ್ಟಿದೆ ಡೈಲಿ. ಈಗ ಅಲ್ಲೇ ನಿಂತ್ಕೊಂಡು ಬಾಯ್ ಮಾಡ್ತಾಯಿದ್ದೀನಿ ಗಾಡಿ ಸ್ಟಾರ್ಟ್ ಆಗೋ ತನಕ. ಸೊ ಬಾಯ್ ಮಾಡಿದ್ದಾಯಿತು. ನನ್ನ ಹಸ್ಬೆಂಡು ಆಟೋಗೆ ಹೋಗ್ತಾಯಿದ್ದಾರೆ, ಹಾಗಾಗಿ ಆಟೋ ಶುರು ಮಾಡ್ಕೊಂಡು ಹೋದರು, ಸ್ಟಾರ್ಟ್ ಮಾಡಿಕೊಂಡು.
ಬಾಯ್.
ಇವಾಗ ನಾನು ಸ್ವಲ್ಪ ರಿಲ್ಯಾಕ್ಸಾಗಿ ಕುತ್ಕೋಬೋದು. ಗಿಡಗಳಿಗೆ ಸ್ವಲ್ಪ ನೀರು ಹಾಕಬೇಕಾಗಿತ್ತು, ಗಿಡಗಳು ಬಾಡೋದಂಗೆ ಆಗ್ಬಿಟ್ಟಿದೆ. ಚಳಿಗಾಲದಲ್ಲಿ ಗಿಡ ಬೇಗ ಒಂಥರ ಹುಳ ಬಂದಂಗಾಗಿ ಬಾಡೋಗ್ಬಿಡುತ್ತೆ. ದಾಸವಾಳ ಅಂತೂ ಕಂಪ್ಲೀಟಾಗಿ ಹೋಗ್ಬಿಡ್ತು, ಯೆಲ್ಲೋ ಕಲರ್ ದಾಸವಾಳ. ಅದು ಏನಾಯಿತೋ ಏನೋ ಗೊತ್ತಿಲ್ಲ, ದಾಸವಾಳ ಪೂರ್ತಿಯಾಗಿ ಹೋಯ್ತು. ಇನ್ನು ರೆಡ್ ಕಲರ್ ದಾಸವಾಳ ಅದು ಗಿಡ ಈಗ ಚಿಗುರ್ತದೆ, ಕಂಪ್ಲೀಟಾಗೆಲ್ಲ ಒಣಗೋಗಿ ಇವಾಗ ಚಿಗುರ್ತಾ ಇದೆ. ಇದೆಲ್ಲ ನೀರೆಲ್ಲ ಹಾಕಿದ ಮೇಲೆ ಮತ್ತು ಇನ್ನು ನಾನು ಅದು ಬೆಳಗ್ಗೆ ಏನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಾಯಂಕಾಲ ಮಾತ್ರ ಹಂಗೇ ಸುಮ್ಮನೆ ಅದೊಂದು ಕ್ಲಿಪ್ ತೊಗೊಂಡಿದ್ದೆ ಅಷ್ಟೇ. ಒಂದಷ್ಟು ಪಾತ್ರೆಗಳೆಲ್ಲ ಜೋಡಿಸೋದಿತ್ತು, ಅದನ್ನೆಲ್ಲ ಜೋಡಿಸ್ಕೊಂಡು ಒಂಚೂರು ನನಗಿವತ್ತು ಹೊರಗಡೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದೆ. ಅದು ಮುಗಿಸ್ಕೊಂಡು ಬಂದು ಆಮೇಲೆ ನಾನು ಸಾಯಂಕಾಲ ಹಂಗೆ ವ್ಲಾಗ್ನ ಮಾಡಿದೆ ಅಷ್ಟೇ, ಸ್ವಲ್ಪ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತು ಕಂಟಿನ್ಯೂ ಮಾಡಲೇ ಇಲ್ಲ. ಕಾಫಿ ಮಾಡಿಬಿಟ್ಟು ನನ್ನ ಹಸ್ಬೆಂಡು ಸಂಜೆ ಬಂದರು. ತನುನ ಟ್ಯೂಷನಿಗೆ ಕಳಿಸಿ 7:30ಗೆ ಅವ್ರು ಬಂದು ಕಾಫಿ ಮಾಡು ಅಂತಂದರು. 7:30ಲಿ ಮಾಡಿರೋ ವಿಡಿಯೋ ಇದು. ತನುನ ಬಿಟ್ಟು ಅವರೇನೆ ಬಿಟ್ಬಿಟ್ಟು ಬಂದರು. ಹಂಗಾಗಿ ಕಾಫಿ ಅವ್ರಿಗೂ ಮಾಡಿ ನಾನು ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅವರು ಕಾಫಿ ಕುಡಿದ್ಬಿಟ್ಟು ಮತ್ತೆ ಡ್ಯೂಟಿಗೆ ಹೊರಡ್ತಾರೆ. ನಾನಿನ್ನು ಅಡುಗೆ ಕೆಲಸ ಎಲ್ಲ ಏನಿರುತ್ತೆ ಅದನ್ನು ಮಾಡ್ಕೊಳ್ಳೋದಷ್ಟೇ. ಸೊ ತುಂಬ ಲೆಂತಿ ಆಗಿಬಿಡುತ್ತೆ ಅದನ್ನೆಲ್ಲ ವೀಡಿಯೋ ಮಾಡಿದ್ರೆ ಅಂತೇಳಿ ನಾನು ಅದು ಯಾವುದನ್ನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಹಂಗೆ ಕಾಫಿ ಕುಡಿತಾ ನನ್ನ ಹಸ್ಬೆಂಡ್ ಜೊತೆ ಮಾತಾಡಿಕೊಂಡು ರಿಲ್ಯಾಕ್ಸಾಗಿ ಒಂದು 10 ನಿಮಿಷ ಅದು ಇದು ಡಿಸ್ಕಸ್ ಮಾಡ್ತಾ ಇರ್ತೀವಿ. ಏನಾದರೂ ಒಂದು ವಿಷಯದ ಬಗ್ಗೆ ಯಾವುದಾದ್ರೂ ವೀಡಿಯೋ ತೋರಿಸಿ ಏನೋ ಅಂತ ಇರ್ತಾರೆ, ಇಲ್ಲ ನಾನೇನಾದರೂ ಒಂದು ಮಾತಾಡ್ತಾ ಇರ್ತೀನಿ. ಹೀಗೆ ಏನಾದರೂ ಒಂದು ವಿಷಯಗಳನ್ನ ಎತ್ಕೊಂಡು ಚರ್ಚೆ ಮಾಡ್ತಾನೆ ಇರ್ತೀವಿ. ಒಟ್ಟಾರೆ ಏನಾದರೂ ಮಾತಾಡ್ತಾನೆ ಇರ್ತೀವಿ ಇಬ್ಬರೂ.
ಕೆಲವು ಟೈಮ್ ವಾದ ವಿವಾದ ಕೂಡ ಆಗುತ್ತೆ. ಇವಾಗ ಡ್ರಾಮಾ ಮೇಲೆ ವಾದ ವಿವಾದ ಆಗ್ತಾಯಿತ್ತು. ನಾನು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕೆ ಡ್ರಾಮಾಗಳನ್ನ ನೋಡ್ತೀನಿ, ಕೆ ಪಾಪ್ ನೋಡ್ತೀನಿ.
ಹಂಗಾಗ್ಬಿಟ್ಟು ನನ್ನ ಹಸ್ಬೆಂಡು ಅದು ಇದು ಹೇಳ್ತಾ ಇರ್ತಾರೆ, ಅವ್ರ ದೇಶಕ್ಕೆಲ್ಲ ಇದು ಮಾಡ್ತೀಯ, ಲಾಭ ಮಾಡ್ತೀಯ, ಅದು ಮಾಡ್ತೀಯ, ಇದು ಮಾಡ್ತೀಯ ಅಂತ. ಸೊ ನಾನು ಹೇಳ್ತೀನಿ, ಎಲ್ಲಿ ಪೀಸ್ಫುಲ್ಲಾಗಿ ಸಿಗುತ್ತೆ ನಮಗೆ, ಯಾವ್ದು ನೋಡಿದರೆ ಖುಷಿ ಸಿಗುತ್ತೆ, ಏನು ನೋಡಿದ್ರೆ ಸಂತೋಷ ಸಿಗುತ್ತೆ, ಅದನ್ನು ನೋಡಬೇಕು. ನಮ್ಮ ಮೈಂಡ್ ಕೂಡ ಪಾಸಿಟಿವ್ ಆಗಿರುತ್ತೆ, ನಮಗೂ ಕೂಡ ಒಂಥರ ಖುಷಿಯಾಗಿರುತ್ತೆ. ಸೀರಿಯಲ್ಗಳನ್ನ ನಾನು ನೋಡಲ್ಲ ಇತ್ತೀಚೆಗೆ, ಸೀರಿಯಲ್ಗಳನ್ನ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ ನಾನು. ಫೋನಲ್ಲಿ ಡ್ರಾಮಾ ಗೀಮಾ ನೋಡ್ತೀನಲ್ವ, ಅದಕ್ಕೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಆ ರೀತಿ. ಹೀಗೆ ಏನಾದರೂ ಒಂದು ವಿಷಯದಲ್ಲಿ ವಾದ ವಿವಾದ ಇರುತ್ತೆ, ಏನಾದರೂ ಆಗಲಿ, ಒಳ್ಳೆಯದೋ ಕೆಟ್ಟದೋ, ಒಟ್ಟಾರೆ ಗಂಡ ಹೆಂಡತಿ ಸಂಬಂಧ ಗಟ್ಟಿಯಾಗಿರಬೇಕು ಅಂದರೆ ಚೆನ್ನಾಗಿ ಮಾತುಕತೆ ಇಬ್ಬರಲ್ಲೂ ಇರಬೇಕು ಅಂತ ಹೇಳ್ತೀನಿ.